ಏನು ಹೆಂಗಸರು ಇರ್ತಾರ ಏನೋ ನೋಡು ಹೊಣೆಯಾಗ. ಏನು ನೋಡು, ಯಾ ನಮ್ನಿ ಓಟು ಒಣ ಇದು ಎಲಿ ಪಲಿ ಎಲ್ಲ ತೊಗೊಂಬಂದು ಹಿತ್ಲದಾಗ ಹಾಕ್ಯಾರ. ಅಲ್ಲ, ಅವ್ರ ಮನೆ ಬಾಗ್ಲದಾಗ ಹಾಕೊಂಡು ಸ್ವಚ್ಛ ಕಸ ಅನ್ಕೊಂಡು ಏನು ಕಡ್ಡಿ ಒಂದು ಕೆರೆದ್ರೆ ಸಾಕು ನೋಡುವ. ಇವ ಬೆಂಕಿ ಹೆಂಗೆ ಹತ್ತಿ ಓಟು ಉರಿದು ಬೂದಿ ಆಗೋಕತಿ. ಸುಮ್ಮನೆ ಮಂದಿ ಹಿಂದೆ ಬಾಗ್ಲದಾಗ ಹಿಂದ್ಲೆ ಹಿತ್ಲದಾಗ ಏನು ನೋಡೋರಿಲ್ಲ ಮಾಡೋರಿಲ್ಲ ಅಂತಂತಂದು ಒಗದ್ ಬಿಟ್ರೆ ಮುಗಿದು ಹೋತ್ ನೋಡಿ ಹೆಣ್ಮಕ್ಳು. ಒಂದಿಟ್ಟು ಮಾಂಸ ಒಂದಿಟ್ಟು ಇದನ್ನ ಕಸ್ಮರ್ಗೆ ತೊಗೊಂಬೋಗು, ಓಟು ದುಂಡುಗ್ ಮಾಡಿ ಒಂದಿಟ್ಟು ಕಡ್ಡಿ ಕೆರೆದ್ವಿ ಅಂದ್ರೆ ಬೂದಿ ಆಕತಿ. ಹ್ಞೂ, ಹೆಣ್ಮಕ್ಳು ಹಂಗ ಬಿಡಿ ಅಕ್ಕ. ಏನ ತಮ್ಮ ಮನ್ಯಾಗ ಏಟರ ಇದು ಇರಲಿ, ಮಂದಿ ಮನೆ ಬಾಗ್ಲಿಗೆ ತಂದು ಹೋಗೋದೊಂದು ಚಾಳಿ ಇರ್ತೈತಿ ಹೆಣ್ಮಕ್ಳಿಗೆ. ಹೋಗ್ಲಿ ಬಿಡು, ಕಸ್ಮರಿಗೆ ತಂದು ದುಂಡುಗ್ ಮಾಡೋಣಂತೆ. ಯಾಕ ನಾ ಕಸ್ಮರಿಗೆ ತಂದು ದುಂಡುಗ್ ಮಾಡ್ತೇನೆ. ಕಡ್ಡಿ ಕಡ್ಡಿ ಪಿಟಿಗೆ ತೊಗೊಂಬ ಹೋಗಕ್ಕ ನೀವು ಒಳಗೆ. ಆ ಧ್ವನಿ ಹೋಗೇ ಬಿಟ್ಟತ್ ನೋಡಿ ನಿನಗೆ ಶೀತ ಆಗಿ ನಂದಿಟ್ಟು ಮುಗಿಗೆ ಅಡ್ರದಂಕತ್ತದ ಧೂಳು. ನೀ ಬ್ಯಾಡ ಹೋಗಕ್ಕ, ನಾನು ದುಂಡುಗ್ ಮಾಡ್ತೇನೆ. ಕಸ್ಮರಿಗೆ ತೊಗೊಂಬಂದು ನೀ ಕಡ್ಡಿ ಪೆಟ್ಟಿಗೆ ತೊಗೊಂಬ. ನಾ ಮಾಡ್ತಿದ್ನವ, ಮಾಡ್ತಿ ಹಂಗಾರ ತೊಗೊಂಬರ್ತಾನೆ ತಡಿ. ಕಸ್ಮರಿಗೆ ಅತ್ಲಾಗ ಐತೆ ತಡಿ, ತೊಗೊಂಬರ್ತಾನೆ. ಹ್ಞೂ, ಸಾಕು ಬಿಡು, ಇಲ್ಲೇ ದುಂಡುಗ್ ಮಾಡೇನಿ. ಒಂದು ಕಡ್ಡಿ ಕೆರದ್ರಿ ನಂಗೆ ಉರಿದೋಕತಿ. ಏನು ಹೆಣ್ಮಕ್ಳು ಚಾಳೆ ಏನಮ್ಮ, ಮಂದಿ ಮನೆ ಬಾಗ್ಲಿಗೆ ತೊಗೊಂಬಂದು ಇಟ್ರ ಅವ್ರಿಗೇನು ಸಂತೋಷ ಸಿಗ್ತತೆ ಏನವ? ಓಸನು ಹಾರಿಸಿ ಒಂದೀಟು ಸ್ವಚ್ಛ ಒಗತ್ತೆಗಿ ಒಂದು ಕಡ್ಡಿ ಕೆರದ್ವಿ ಅಂದ್ರೆ ಬೂದಿ ಆಗೋಕತಿ ತುಂಬಿ. ಎತ್ಲಾಗ ಎಲ್ಲಾರ ಒಂದು ಕಡೆ ಒಗದ್ರ ಮುಗಿದು ಹೋತು. ತೊಗೊಂಬಂದು ಮತ್ತೆ ಮಂದಿ ಬಾಗ್ಲಾಗ ಒಗದು ಮತ್ತೆ ಮಂದಿ ಅಂತೇಳಿ ಒಂದಿಟ್ಟು ಅನ್ಸ್ಕೊಳಕ ನಾಚಿಕಿಲ್ಲ, ಮಾನ ಮರ್ಯಾದೆ ಇಲ್ಲ ಅಂತ ಇಂಥ ಅಂತ ಅನ್ಸ್ಕೊಳಕ್ಕೆ ಒಂದಿಟ್ಟು ಆಸೆ ಅವಕ್ಕೆ. ಅದಕ್ಕೆ ತೊಗೊಂಬಂದು ಮಂದಿ ಮನೆ ಬಾಗ್ಲದಾಗ ಹಾಕ್ತಾವ. ಅಕ್ಕ ಕಡ್ಡಿ ಪೆಟ್ಟಿಗೆ ತೊಗೊಂಬರ್ತಾನೆ ಅಂತ ಹೋದಕ್ಕಿನೂ ಬರಲಿಲ್ಲ ನೋಡು. ತೊಗೊಂಬಂದೆ ಅಕ್ಕ ಕಡ್ಡಿ ಪೆಟ್ಟಿಗೆ? ತೊಗೊಂಬಂದನ್ ಸರಿ, ಇಲ್ಲಿ ಹಚ್ತಾನೆ ನಾನು. ಹಚ್ತೇನೆ ಕೊಡಕ್ಕ ನಾನು. ಯಾರು ನಿಂದ್ರ, ನಾನು ಹಚ್ತೇನೆ. ಅಕ್ಕ ನಿಂದ್ರಿ ಇಲ್ಲಿ. ಯಾಕ ಮನ್ಸ ಏನಾತ? ತಡಿ, ಅಲ್ಲಿ ಒಂದಿಟ್ಟು ಒಣ ಹುಲ್ಲ ಐತೆ, ತೊಗೊಂಬರ್ತಾನೆ, ಅದನ್ನೊಂದಿಟ್ಟು ಹಾಕತ್ತಾಗ. ಹ್ಞೂ, ತಾಂಬ ಹೋಗು. ಅಕ್ಕ, ಇದನ್ನೊಂದಿಟ್ಟು ಇಡಿ, ಒಣ ಹುಲ್ಲ ಐತಿ, ಇದನ್ನು ಹಾಕಿ ಹಚ್ಚಿ. ಹ್ಞೂ, ತಗೊಂಬ ಇಲ್ಲಿ ಇತ್ಲಾಗ ಹಾಕು. ಹ್ಞೂ, ಹತ್ತು ಬಿಡಕ್ಕ, ಇತ್ಲಾ ಬಾಕ ಹಿಂದಕ್ಕೆ. ಹ್ಞೂ, ಹತ್ತು ಬಿಡು. ಒಂದಿಟ್ಟು ಇದು ಗಂಟ್ಲಿಗೆ ಅಡ್ಡತ್ತತ್ವ. ಯಾವಕ್ಕಿ ಹಾಕು ಕಳ ಏನ ನೋಡು. ಏನ ಅವ್ರ ಮನೆ ಬಾಗ್ಲದಾಗ ಯಾರೋ ತೊಗೊಂಡೋಗಿ ಹಿಂಗೆ ಹಾಕಿದ್ರೆ ಸುಮ್ಮನೆ ಇರ್ತಾರ, ನಾ ಕೇಳ್ಬೇಕಾಗೈತಿ. ಸುಮ್ಮನೆ ಹೋಗ್ಲಿ ಬಿಡ, ಹೋಗ್ಲಿ ಬಿಡ. ಇವ್ರಿಗೆ ಹೇಳಿದೆ ಎಷ್ಟು ಸತಿ, ಇದು ದಾರಿ ಇತ್ಲದಾಗ ಬಿಡು, ಇದನ್ನ ಒಂದು ಗೋಡೆ ಕಟ್ಟಿಸ್ಬಿಡ್ರಿ, ಸುಮ್ಮನೆ ಓಡಾಡಕ್ಕೆ ದಾರಿ ಬಿಟ್ರೆ ಹೆಂಗಸರು ಹಿಂಗ ಮಾಡ್ತಾರೆ ಇಂತ ತಪ್ಪತಿನ ಅಂತಂದು ಅಂತಂದು ಹೇಳಿದ್ರೆ ತಿಳ್ಕೊಳಂಗಿಲ್ಲ. ಬಿಡಿಸಿದ್ರು ನೋಡು, ಈಗ ನಾವು ಮಾಡ್ಬೇಕು ಇವ್ರಿಗೆ ಮತ್ತೆ ಓಡಾಡಕ್ಕೆ ಜಾಗ ಬಿಡಿಸಿ ನಾವು ಚಾಕ್ರಿ ಮಾಡ್ಬೇಕು ಇವ್ರದ್ದು. ಹೋಗ್ಲಿ ಬಿಡಕ್ಕ, ಯಾರಿಗಿರ ಬೈದು ಏನು ಉಪಯೋಗ ಐತಿ? ಅವು ತಿಳ್ಕೊಬೇಕು. ಬಾ, ಒಳಗೆ ಹೋಗೋಣ ಬಾ. ಆತಲ್ಲ ಬೆಂಕಿ ಹತ್ತು ಈ ಊರದ್ದು ಬೂದಿ ಆಕತಿ. ನೋಡಿ, ಹೋಗಿ ಅಡುಗೆ ಮಾಡೋಣ.
ನಿಮ್ಮ ಮಾವ ಈಗ ಬೈಯಾಕತ್ತಾರ, 1 ಗಂಟೆ ಅಟ್ಟತಿಗೆ ಉಣ್ಣಾಕ ಕಳಿಸು ಅಂದರು. ನಡಿ ಹೋಗಿ ಏನಾರ ಮಾಡೋಣಂತ. ನಡಿಯಕ್ಕ ಹೋಗೋಣ. ಯಾರಿಗೆ ಏನಂದ್ರೆ ಏನು ಉಪಯೋಗ ಐತಿ? ಈಗಿನ ಕಾಲದಾಗ ಹೆಣ್ಮಕ್ಳು ಏನು ಗೊತ್ತ, ನಮಗೆ ಹೆಟ್ಟಿದ್ರು ಹೆಟ್ಟೇ ಇಲ್ಲ ನಮಗ ಅಂತ ಅನ್ನ ಹಂಗೆ ಅಡ್ಡಾಡ್ತಾವ. ವಾ ನಾಚಿಕೆನೇ ಇಲ್ವಾ ಈಗಿನ ಕಾಲದಾಗ ಹೆಣ್ಮಕ್ಳಿಗೆ? ಸುಮ್ಮನೆ ಮಂದಿ ಮನೆ ಬಾಗ್ಲಾಗ ಹಾಕೋದು ಎದಕ್ಕೆ, ಅನ್ಸ್ಕೊಳ್ಳೋದು ಎದಕ್ಕೆ? ಬರಕ್ಕ ನಾ ಒಳಗೆ ಹೋಗೋಣ, ಅಡುಗೆ ಮಾಡೋಣ. ನಡಿ ಹೋಗೋಣ ನಡಿ. ಏನಾರ ಒಂದಿಟ್ಟು ಕಾಯಿಪಲ್ಯ ಮಾಡಿ ನಾಲ್ಕು ರೊಟ್ಟಿ ಹಾಕಿದ್ರ ಆತು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ರಾಮದಿರಿ? ನಾವು ರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ ಕೇಳ್ಕೊಳಕತ್ತೀನಿ ರೀ. ಕಮೆಂಟ್ ಮಾಡಿರಿ, ಆಮೇಲೆ ಹೈಪ್ ಮಾಡಿರಿ. ನಮ್ಮ ವೀಡಿಯೋಸಿಗೆ ಪ್ರತಿ ಸರಿ ಹೇಳಕ್ಕಂತ ಬಂದಾನ್ರಿ, ನಮ್ಮ ವೀಡಿಯೋಸು ಭಾಳ ಜನಕ್ಕೆ ರೀಚ್ ಆಗಂಗಿಲ್ಲ ರೀ. ಹಾಗಾಗಿ ಭಾಳ ಬೇಜಾರು ಅನಿಸ್ತೈತಿ ರೀ. ಕತೆಗಳ್ನ ಸಣ್ಣ ಮಕ್ಕಳು ಇಟ್ಕೊಂಡು ಕತೆಗಳ್ನ ಮಾಡಿ ಉಪಯೋಗನೇ ಇಲ್ಲಲ್ಲ. ಹೆಂಗೆ ಇನ್ನೂ ಎಂಥವು ಮಾಡ್ಬೇಕು ಕತೆಗಳು, ಜನಕ್ಕೆ ಹೆಂಗೆ ರೀಚ್ ಆಗೋ ಥರ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು ರೀ. ನಾನು ಭಾಳ ಟ್ರೈ ಮಾಡ್ತೇನೆ ರೀ ಬೇರೆ ಬೇರೆ ಥರ ಮಾಡೋಣ ಅಂತಂದು. ಆದ್ರೂ ಒಟ್ಟು ಹೆಂಗೆ ಮಾಡಿದ್ರೂ ಕತೆಗಳು ರೀಚ್ ಆಗಂಗಿಲ್ಲ ರೀ. ಹಾಗಾಗಿ ಬೇಜಾರು ರೀ ಮಾಡೋಕೆ. ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಮೇಲೆ ಲೈಕ್ ಕೊಡೋದನ್ನ ಮಾತ್ರ ಮರಿಬ್ಯಾಡ್ರಿ. ಎಲ್ಲರೂ ಲೈಕ್ ಕೊಡಿರಿ. ವಿಡಿಯೋಸ್ ನೋಡ್ತೀರಿ, ಆದ್ರೆ ಲೈಕ್ ಭಾಳ ಜನ ಕೊಟ್ಟೇ ಇರಂಗಿಲ್ಲ, ಕಮೆಂಟ ಮಾಡಿರಂಗಿಲ್ಲ. ದಯಮಾಡಿ ಕೇಳ್ಕೊಳಕತ್ತೀನಿ ರೀ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೈಪ್ ಮಾಡಿರಿ. ಕತೆನ ಪೂರ್ತಿಯಾಗಿ ನೋಡಿರಿ. ಚೆನ್ನಾಗಿರೋ ಕತೆಗಳನ್ನ ಹಾಕ್ತೇನೆ ರೀ. ಬನ್ನಿ, ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಕಿ ಇತ್ಲ ಸ್ವಚ್ಛ ಮಾಡಾಕತ್ತೇನಿ, ಅತ್ತಿಯಾರ ನೋಡ್ತೇನೆ ರೀ, ಇತ್ಲಕ್ಕ ಹೊಕ್ಕನಿ ಅಂತಂದು ಹೋದ್ಲು. ಬಿಡ, ಬಂದು ಏನು ಅಡುಗೆ ಮಾಡ್ಕೊಂತ ನಿಂದಿರ್ತಾಳ, ಇತ್ಲ ಸ್ವಚ್ಛ ಮಾಡಕತ್ತಾಳನ ಅಂತಂದು ದೌಡ ಸಂದಿ ಕಾಳು ನೆನೆ ಇಟ್ಟವಿದ್ದು. ಭಾಳ ರುಚಿ ಕತೆ ಸಂದಿ ಕಾಳು ಪಲ್ಯ. ಹಾಗಾಗಿ ಸಂದಿ ಕಾಳು ಪಲ್ಯ ಮಾಡಿದೆ. ರೊಟ್ಟಿ ಒಂದು ಹಾಕ್ಬೇಕು. ಇವ ರೊಟ್ಟಿ ಅಕ್ಕಿ ಅಷ್ಟು ತಳ್ಳಗೆ ಮಾಡಕ್ಕೆ ಬರಲ್ಲವ ಜ್ಯೋತಿ, ಹಂಗೆ ದಪ್ಪಕ್ಕವ ನಮ್ಮವು. ನೋಡೋಣ ಬಂದು ಮಾಡ್ತಾಳೆ ಏನು. ಪಲ್ಯ ಅಂತ ಆತು. ಅಸಂದಿ ಕಾಳು ಪಲ್ಯನ ಒಂದು ಕ್ವಿಕ್ ರೆಸಿಪಿ ಹೇಳ್ತೇನೆ ರೀ, ನಾವು ಹೆಂಗೆ ಮಾಡ್ತೇವೆ ಅನ್ನೋದನ್ನ. ಅಸಂದಿ ಕಾಳನ್ನ ಒಟ್ಟು ಬೆಳಗ್ಗೆ ಮಾಡ್ತೀರಿ ಅಂದ್ರೆ ರಾತ್ರಿ ನೆನೆಸಿಡ್ಬೇಕ್ರಿ, ರಾತ್ರಿ ಮಾಡ್ತೀರಿ ಅಂದ್ರೆ ಬೆಳಗ್ಗೆ ನೆನೆಸಿಡ್ಬೇಕು ನೋಡ್ರಿ. ಅವು ಎಷ್ಟು ನೆನಿತಾವಲ್ಲ ಅಷ್ಟು ಚಲೋ ಆಕತ್ರಿ. ಒಂದೆರಡು ಸೀಟಿ ಹೊಡೆಸ್ಕೊಂಡು ಉಪ್ಪು ಹಾಕಿ, ಒಂದೆರಡು ಸೀಟಿ ಅಸಂದಿ ಕಾಳು ಉಪ್ಪು ಹಾಕಿ ಒಂದೆರಡು ಸೀಟಿ ಹೊಡೆಸ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡು ಒಂದೆರಡು ಉಳ್ಳಾಗಡ್ಡಿ ಹೆಚ್ಕೋಬೇಕ್ರಿ ಮೀಡಿಯಮ್. ಆಮೇಲೆ ಒಂದು ನಾಲ್ಕೈದು ಹಸಿಕಾಯಿ ಹೆಚ್ಕೊಂಡು ಒಗ್ಗರಣೆ ಹಾಕ್ಕೊಬೇಕ್ರಿ. ಕರಿಬೇವು ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ ಹಸಿಕಾಯಿ, ಇದು ಉಳ್ಳಾಗಡ್ಡಿ ಚೆನ್ನಾಗಿ ಬೇಯೋ ತನಕ. ಆಮೇಲೆ ಅದಕ್ಕೆ ಒಂದಿಟ್ಟು ಅರಿಶಿನ ಪುಡಿ, ಉಪ್ಪು, ಇದು ಗರಂ ಮಸಾಲ ಅದನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅವು ಅಸಂದಿ ಕಾಳು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀರಲ್ರಿ, ಅದನ್ನ ನೀರಿನ ಸಮೇತ, ನೀರು ಭಾಳ ಹಾಕ್ಕೋಬಾರ್ದ್ರಿ, ಸ್ವಲ್ಪ ನೀರು ಹಾಕ್ಕೊಂಡಿರ್ಬೇಕು ಬೇಸಾಕ. ನೀರಿನ ಸಮೇತ ಅದಕ್ಕೆ ಹಾಕ್ಕೊಂಡು ಒಂದು 5 ನಿಮಿಷ ಒಂದು ಲೋಟದಷ್ಟು ಸಣ್ಣ ಚಹಾ ಕುಡಿಯೋ ಲೋಟದಷ್ಟು ನೀರು ಹಾಕಿ ಒಂದು 5 ನಿಮಿಷ ಕುದಿಸ್ಕೋಬೇಕ್ರಿ. ಸ್ವಲ್ಪ ಡ್ರೈನೇ ಇರ್ಬೇಕ್ರಿ ಇದು ಪಲ್ಯ, ಹಂಗೆ ರುಚಿ ಆಕತ್ರಿ. ಭಾಳ ನೀರು ನೀರು ನೀರಾದ್ರೆ ಚಲೋ ಆಗಂಗಿಲ್ಲ ರೀ, ಸ್ವಲ್ಪ ಡ್ರೈ ಇದ್ರೆ ರುಚಿ ಆಕತ್ರಿ. ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಹೇಳ್ತೀರಾ ನೀವು ಪಲ್ಯ ಮಾಡಿದ್ರೇನ್ರಿ? ಮಾಡ್ದಿದ್ನಿ ನಾನು.
ಕುಂದ್ರ ಜ್ಯೋತಿ, ಹಿತ್ಲ ಎಲ್ಲ ಸ್ವಚ್ಛ ಮಾಡ್ದೇನ? ನಾನ ಮಾಡಿದ್ನವ ಮತ್ತೆ. ಏನೋ ಮಾಡಾಕತ್ತಿದ್ದೆಲ್ಲ ಹಿತ್ಲ ಚಪಾಟಿ ಗಿತ್ತಿಗೆ ನೋಡಿ ಬಂದಿದ್ದು ಮೊನ್ನೆ ನಾನು. ಶೀತ ಒಂದು ಅಡ್ರಿತವ ಇವ, ಧೂಳಕ್ಕೆ ಹೋದೆ ಅಂದ್ರೆ ಇನ್ನೊಂಚೂರು ಸೀನ್ ಬರಾಕತ್ ಬಿಡ್ತಾವ ಅಂತಂದು ಸ್ವಚ್ಛ ಮಾಡಲಿಲ್ಲ ನಾನು. ಮೊನ್ನೆನ ಮಾಡ್ತಿದ್ದೆ, ಮತ್ತು ಮಾಡೋದು ಕೈ ಹಿಡಿತತ್ತಿಗಿ ಪಲ್ಯ ಮಾಡಿದ್ರಿಂದ ಬಂದು ರೊಟ್ಟಿ ಹಾಕೊಂತಿ ಅಂತಂದು ಸುಮ್ಮನೆ ಆದ್ನವ. ಆತೇನೋ ಸ್ವಚ್ಛ? ಹ್ಞೂ ರೀ ಅಯ್ಯಪ್ಪ, ಏನು ಮಂದಿ ಹೆಂಗಸ್ರು ಓಟು ಎಲಿ ಪಲಿ ತೊಗೊಂಬಂದು ಹಿತ್ಲದಾಗ ಹೇಳೋರು ಕೇಳೋರು ಯಾರಿಲ್ಲ ಅಂದು ದುಂಡು ಮಾಡಿಬಿಡ್ತಾರ್ರಿ. ನಾವು ನಮ್ಮ ಇದನ್ನ ಜಾಗ ನಾವ ಸ್ವಚ್ಛ ಮಾಡ್ಬೇಕು, ಅವ್ರು ಇವ್ರು ತಂದದ್ದು. ಹಂಗ ಮಾಡ್ತಾರೆ. ಅಲ್ಲಿ ಒಂದಿಟ್ಟು ಸ್ವಚ್ಛ ಮಾಡಿಸಿ ಒಂದು ಇದನ್ನಾರ ಗಾಡಿನಾರ ನಿಂದ್ರಿಸ್ಬೇಕು ಅಲ್ಲಿ. ಇವರಿಗೆ ಹೇಳಿದ್ರ ತಲೆ ಕೆಡ್ಸೋಣಂಗಿಲ್ಲ ಏನಿಲ್ಲ. ಈ ಹೋಗೋರಿ ಬರೋರಿಗೆ ಓಡಾಡಕ್ ಮಾಡಿ ಅವು ಇವನ್ನ ಕುರ್ಕುರೆ ಪ್ಯಾಕೆಟ್ ಅವು ಇವನ್ ತಿಂದು ತಿಂದು ತಂದು ಹೋಗುತ್ತಾರವ ಅಲ್ಲಿ. ಸುಮ್ಮನೆ ಒಂದು ಗಾಡಿನ ನಿಂದಿರ್ಸಿರಾತ್ ನಿಂದ್ರಿ ನೋಡೋಣ. ಈ ಸರಿ ಬೆಳೆ ಚಲೋ ಆತಂದ್ರೆ ರೊಕ್ಕ ಬಂದ್ವು ಅಂದ್ರೆ ಮಾಡಿದ್ರ ಆತದ್ನ. ಅತ್ತಿರ ಗೋಧಿ ಹಿಟ್ಟು ಸ್ವಲ್ಪ ಐತಿ ನೋಡ್ರಿ, ಜೋಳದ ಹಿಟ್ಟು ಐತಿ, ಗೋಧಿ ಹಿಟ್ಟು ಸ್ವಲ್ಪ ಐತಿ. ರೊಟ್ಟಿ ಮಾಡಿಬಿಡ್ಲಲ್ರಿ? ರೊಟ್ಟಿ ಮಾಡಿಬಿಡು ಜ್ಯೋತಿ. ಬಿಸಿ ರೊಟ್ಟಿ ಪಲ್ಯ ತಿನ್ನಕ್ಕೆ ಬರ್ತೈತಿ. ಸುಮ್ಮ ರೊಟ್ಟಿ ಮಾಡ್ಬಾ, ಒಂದು ನಾಲ್ಕು ಒಂದು ನಾಲ್ಕು ಹಾಕೋ ಸಾಕು. ಮತ್ತು ಸಂಜೆ ಮುಂದೆ ಚಪಾತಿ ಮಾಡಿದ್ರಾತು, ಇಲ್ಲ ಮುದ್ದೆ ಗಿದ್ದಿ ಮಾಡ್ಕೊಂಡ್ರಾತು. ಒಂದು ನಾಲ್ಕು ರೊಟ್ಟಿ ಹಾಕ್ಬಿಡು ಬಿಸಿವು. ಹ್ಞೂ ರೀ ಅತ್ತೀರ, ಇತ್ಲ ಬರ್ರಿ, ನಾನು ಮಾಡ್ತೇನಂತ ಪಲ್ಯ ಇಳಿಸಿ. ಅದಲ್ಲೇ ಪಲ್ಯ ಬೆಂದೈತಿ ಜ್ಯೋತಿ. ದೌಡ್ ಒಂದಿಟ್ಟು ಮತ್ತೆ ಹೊತ್ತಿಗಿತ್ತೈತಿ, ಇಳಿಸಿ ರೊಟ್ಟಿ ಹಾಕು. ತೀರ ತೆಳ್ಳಗೆ ಮಾಡ್ಕೊಂತ ಕುಂದ್ರು ಬೇಡ, ಬಡ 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 ಒಂದು ನಾಲ್ಕು ದಪ್ಪ ಆದರೂ ಪರವಾಗಿಲ್ಲ ಮಾಡಿ ತೆಗಿ. ಸ್ವಲ್ಪ ಹಾಕೊಂಡನಿ, ಮತ್ತೆ ಎಷ್ಟು ಹಾಕೊಂಡು ಹಾಕೊಂಡು ನೋಡು, ಅಲ್ಲೇ ಏಳೆಂಟು ರೊಟ್ಟಿಗೆವು. ಅದು ಗೊತ್ತಾಗಂಗಿಲ್ಲ ರೀ ಅತ್ತೀರ. ಸ್ವಲ್ಪ ಹಾಕೊಂಡಾಗ ಜಗ್ಗಟಕವು. ಡಬ್ಬಿನ ಇಲ್ಲೇ ಇಟ್ಟನ್ರಿ ಅತ್ತೀರ. ಗೋಧಿ ಹಿಟ್ಟಿಂದ ನೆನಪಿಂದ ಹಾಕಿಸ್ಕೊಂಡ್ ಬರ್ಬೇಕು ನೋಡ್ರಿ. ಮತ್ತು ಇವ್ನ ಮಂಜ ಸಾಲಿಗೆ ಹೋಗೋ ಮುಂದೆ ಚಪಾತಿನ ಕೇಳ್ತಾನ, ರೊಟ್ಟಿ ಒಯ್ಯಕ್ಕೆ ಹೊಲ್ದಕನ. ಒಂದಿಷ್ಟು ಹಿಟ್ಟು ಹಾಕ್ಸ್ಕೊಂಡಿಟ್ರೆ ಚಿಂತಿರಲ್ಲ ತಗ. ಹ್ಞೂನವ, ಸಂಜೆ ಮುಂದೆ ತಡಿ ಆಸ್ ಮಾಡ್ಬೇಕು ಅವನ ಗೋಧಿನ. ಭಾಳ ಬುರ್ಲದವು ನೋಡ, ನಿಂದ್ರ ತೊಳೆದರ ಹಾಕ್ಬೇಕು. ಹೌದ್ರಿ ಅತ್ತೀರ, ಮೊನ್ನೆ ಈಕೆ ಅನ್ನಕತ್ತಿದ್ಲು ಲತಾ, ಇದನ್ನ ಗೋಧಿ ತೊಗೊಂಬಂದಾರಂತ, ಅದ್ರಾಗ ಇದು ಹಲ್ಲಿ ಈಚಿಗೆ ಅವೆಲ್ಲ ಬಿದ್ದದ್ವಂತ್ರಿ ಅತ್ತಿಯರ. ತೊಳಿಲಿಲ್ಲಂಗೆ ಹಾಕಕ್ಕೆ ಹೋಗ್ಬಾರ್ದು. ನಾವು ಯಾವಾಗಲೂ ದರ ಸರಿ ತೊಳಿತಿದ್ದಲ್ಲ, ಹಂಗೆ ಹಾಕಿಸ್ತಿದ್ವಿ. ಯಾವ ಅವತ್ತಿನ ಸುಟು ಒಟ್ಟ ತೊಳಿಲಿಲ್ದಂಗೆ ಹಿಟ್ಟು ಹಾಕ್ಸೋದಲ್ವಾ ಅಂತ ಅನ್ನಕತ್ತಿದ್ಲು ರೀ ಅತ್ತಿಯರ. ನಾವು ತೊಳಿತೀವಿ ಬಿಡ್ರಿ, ಆದರೂ ಒಂದೊಂದ್ಸರಿ ಇತ್ಲಾಗ ಹಿಟ್ಟು ದೌಡ್ ಬೇಕಾದಾಗ ಹಂಗೆ ಹಾಕಿಸಿರ್ತಾವಲ್ಲ ಅಂತ ತೊಳೆದು ಹಾಕಿದ್ರೆ ಚಲೋ ನೋಡ್ರಿ ಅತ್ತಿಯರ. ಅಯ್ಯೋ ಶಿವನ, ಹೌದೇನು? ಹ್ಞೂ, ಅದಕ್ಕೆ ಹೂ ಹೇಳಕ್ಕೆ ಬರಂಗಿಲ್ಲ, ಭಾಳ ಭಾಳ ದಿವ್ಸ ಇಟ್ಟಿರ್ತಾರಲ್ಲ ಹೂ ಗೋಡೌನ್ಯಾಗ ಅಲ್ಲಿ ಇಲ್ಲಿ ಇಟ್ಟಿರ್ತಾರ, ಅವು ಹೇಳಕ್ಕಾಗಂಗಿಲ್ಲ. ತೊಳೆದು ಹಾಕೋದೇ ಚಲೋ. ಮತ್ತೆ ಇವ ಹೊಟ್ಟೆಯಾಗ ಸೇರ್ಕೊಂಡು ಹೊಟ್ಟೆ ಗಿಟ್ಟು ನೋವು ಬರೋದ, ಇವ ಹೊಟ್ಟೆ ಬ್ಯಾನ್ ಬಂದು ಇವ ಬ್ಯಾಡವ ಇವ ತೊಳೆದು ಹಾಕಿದ್ರೆ ಆತ್ ನಿಂದ್ರು. ಆತ್ರಿ ಅತ್ತಿಯರ, ರೊಟ್ಟಿ ಮಾಡೋದು ಉಂಡ್ಬಿಡನ್ ತಗೊಳ್ರಿ ಅತ್ತಿಯರ. ಅಕ್ಕಿ ಮಾಂಸ ಒಲ್ಲಕ ನಾನು ಆಗಲೇ ಮಾವರಿಗೆ ಹೊಲಕ್ಕೆ ಹೋಗೋ ಮುಂದೆ ಮಾಡಿದ್ದೆಲ್ಲ ರೊಟ್ಟಿನ ಅವನ ಇದನ್ನ ಪಲ್ಯ ಅದನ್ನು ಹಚ್ಕೊಂಡು ತಿಂದಾನಿ.
ಒಲ್ಲೆ ಅಂತ ಅಂದ್ಲು. ನಾವ ಇಬ್ಬರು ಉಣ್ಣನ್ ತಗೋರಿ. ಹ್ಞೂ, ಹಚ್ಚಿ, ಹೊಟ್ಟೆ ಸಂಕಟ ಆಗತೈತಿ. ಹಚ್ಚಿ. ಅಂತ ರುಚಿ ಆಗೈತೆ ನೋಡಿ ಪಲ್ಯ ಅಸಂದಿ ಕಾಳು. ಅದಕ್ಕೆ ಬಿಡು ಮಂಜವ್ವ ನೋಡಿಯವ್ವ, ಅಜ್ಜಿ ಅಸಂದಿ ಕಾಳು ಮಾಡ್ರಿ, ಅಸಂದಿ ಕಾಳು ಮಾಡ್ರಿ ಅಂತನ್. ಭಾಳ ರುಚಿ ಆಕತಿ ಪಲ್ಯ ಅಂತನ. ಹ್ಞೂ ರೀ ಅತ್ತೆರ, ಇದು ಹೊಲಕ್ಕೆ ಮಜ್ಜಿಗೆ ಒಂದು ಕಡೆದ ನೆನಪಾರಿದ್ನಿ ರೀ. ಇವತ್ತು ಹೇಳಿದ್ರು ನಿನ್ನೆ ಸಂಜೆ ಮುಂದೆ, ಇನ್ನೇನು ಬ್ಯಾಸ್ಗಿ ನಮ್ನಿ ಬಿಸಿಲು ಜಳ ಹೊಡೀತಿರ್ತೈತಿ, ಹೊಲ್ದಾಗ ಕುಡಿಯಾಕ ಮಜ್ಜಿಗೆ ಅದನ್ನ ಕಟ್ಟು ಅಂತಂದು. ನನಗೆ ಲಕ್ಷಣ ಆಗ್ಬಾರ್ದ್ರಿ. ಇವತ್ತು ಬಂದು ಏಟು ಬೈತಾರ ಏನು, ಮಜ್ಜಿಗೆ ಕಟ್ಟಿಲ್ಲ ನೀನು, ಲಕ್ಷ್ಯ ಇರಂಗಿಲ್ಲ ಅಂತಂದು. ಎಷ್ಟು ನೆನಪು ಮಾಡಿಕೊಂಡೆ, ಕಟ್ಟೋದೆಲ್ಲ ಕಟ್ಟಿದೆ, ಸೌತೆಕಾಯಿ ಇದು ಇಟ್ಟೆ, ಮಜ್ಜಿಗೆದೊಂದು ಲಕ್ಷಣ ಆಗಲಿಲ್ಲ ರೀ ಅತ್ತಿಯರ. ಯಾವುದೇನು ಇದ್ವಲ್ಲ ಮಜ್ಜಿಗೆ ಬೇಕಾದಷ್ಟು ತುಂಬಿತ್ತಿದು. ಬೈತಾನ ತಗೋ, ಮತ್ತು ಮನೆ ಬಂದ್ಮೇಲೆ ಬೈದ ಬಿಡ್ತಾನ. ಬೈಸ್ಕೊಳ್ಳೋದವತ್ತು ಮತ್ತೆ ಏನು ಮಾಡೋಕ್ಕಾಗಿಲ್ಲ. ಅವು ಎಷ್ಟು ಲಕ್ಷ್ಯ ಮಾಡಿ ಇಡ್ತೇವೆ ಅಂದ್ರೆ ಏನಾರು ಒಂದು ಮರೆತಿರ್ತವೆ ಬಿಡು, ಏನು ಅನ್ಕೋಬೇಡ. ಅವನೇನು ಹಂಗೆ ಇದು ಮಾಡಂಗಿಲ್ಲ. ಹ್ಞೂ ರೀ ಅತ್ತಿರ, ನೆನಪು ಮಾಡ್ಕೊಂಡನಿ, ಊಟಕ್ಕೆ ಕಟ್ಟೋ ಮುಂದೆ ಲಕ್ಷಣ ಆಗಲಿಲ್ಲ. ಹಿಂದೆ ಹಿತ್ಲಕ್ಕೊಂದು ಹೋಗ್ಬೇಕು ಹೋಗ್ಬೇಕು, ಸ್ವಚ್ಛ ಮಾಡ್ಬೇಕು ಅನ್ನೋದೊಂದು ತಲೆಯಾಗ ಉಳ್ದತ್ತು, ಹಂಗಾಗಿ ಲಕ್ಷಣ ಆಗಲಿಲ್ಲ. ಇವತ್ತಿನ ಕತೆ ನಿಮ್ಗೆಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಕತೆಗಳು ನಿಮ್ಗೆ ಇಷ್ಟ ಆಗಕತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ಗೆ. Jyothi UK Storiesಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೇನೆ ರೀ. ಕತೆಗಳು ನಿಮ್ಗೆ ಇಷ್ಟ ಆಗಕತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೈಪ್ ಮಾಡಿರಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.